Hi friends, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೇಸಿಕಲಿ ಈ ಒಂದು ವ್ಲಾಗ್ ಯಾವ ರೀತಿಯಾಗಿರುತ್ತೆ ಅಂದರೆ, ಲೈಕ್ ನನ್ನ ಗಿಫ್ಟ್ ಪರ್ಚೇಸ್ ವ್ಲಾಗ್, ಅಂದರೆ ನನ್ನ birthday gift purchase vlog ಅಂತಲೇ ಹೇಳ್ಬೋದು. ಸೊ birthday ಗಿಫ್ಟ್ಗೆ ನಾವು ಎಲ್ಲಿಗೆ ಹೋಗಿದ್ವಿ, ಏನು ಪರ್ಚೇಸ್ ಮಾಡಿದ್ವಿ ಅಂತ ನೀವು ಮುಂದೆ ವ್ಲಾಗ್ನ ನೋಡ್ತೀರಾ. ತುಂಬಾ ಎಕ್ಸೈಟೆಡ್ ಆಗಿದ್ದೆ ನಾನು ಆ ದಿನ. ಸೊ ಲೈಕ್ ತುಂಬ ದಿನ ಏನಾಗಿಲ್ಲ, 2 ಡೇಸ್ ಬ್ಯಾಕ್ ಅಷ್ಟೇ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ನನ್ನ birthday vlog ಎಲ್ಲ ನೋಡ್ಕೊಂಡು ಬಂದಮೇಲೆ ನಾನು ಇದನ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಇದನ್ನ ಒಂದು ಸ್ವಲ್ಪ ಲೇಟಾಗಿ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ birthday ವ್ಲಾಗ್ನ ಇದುವರೆಗೂ ನೀವು ನೋಡಿಲ್ಲ ಅಂದರೆ ಡೆಫಿನೆಟ್ಲಿ ಒಮ್ಮೆ ಹೋಗಿ ಹೋಗಿ ನೋಡಿ. birthday ಡ್ರೆಸ್ಸಸ್ದು ಕೂಡ ಹಾಲ್ನ ಮಾಡಿದ್ದೀನಿ, ಅದು ಕೂಡ ತುಂಬಾ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ತುಂಬ ಒಳ್ಳೆ ಕಾಮೆಂಟ್ಸ್ ಬಂತು, ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು ಅಂತಲೇ ಹೇಳ್ಬೋದು. ಸೊ ನೀವು ಸಹ ಒಮ್ಮೆ ನೋಡಿ, ನೋಡಿಲ್ಲ ಅಂದರೆ. ಆ್ಯಂಡ್ ನನ್ನ birthday vlog ಅದು ಕೂಡ ಅಷ್ಟೇ ತುಂಬಾ ಜನ ಇಷ್ಟಪಟ್ಟರು. ಲೈಕ್ ಹೌದು ಸುಪ್ರಿಯಾ, ನೀವು ಹೇಳೋದು ಕರೆಕ್ಟು, ಲೈಕ್ ಇರೋದೊಂದು ಲೈಫು, ಪ್ರತಿಯೊಂದು ಮೂಮೆಂಟ್ನು ಎಂಜಾಯ್ ಮಾಡಬೇಕು ಅಂತ. ಸೊ ಡೆಫಿನೆಟ್ಲಿ ಎಸ್, ಇರೋದೊಂದೇ ಒಂದು ಲೈಫು, ಅದನ್ನ ಆ ಲೈಫಲ್ಲಿರುವಂಥ ಪ್ರತಿಯೊಂದು ಒಳ್ಳೆ ಒಳ್ಳೆ ಮೂಮೆಂಟ್ನ ಆದಷ್ಟು ಎಂಜಾಯ್ ಮಾಡ್ಕೊಂಡು ಹೋದರೆ ನಾವು ಲೈಫಲ್ಲಿ ತುಂಬ ಖುಷಿಯಾಗಿರ್ತೀವಿ. ಓಕೆ ಬಿಡು, ಇದೇನು ಚಿಕ್ಕ ವಿಷಯ ಅಲ್ವಾ ಬಿಡು, ಇದೇನು ಚಿಕ್ಕ ವಿಷಯ ಅಲ್ವಾ ಬಿಡು ಅಂತ ಎಲ್ಲ ವಿಷಯನೂ ಹೀಗೆ ಬಿಡ್ತಾ ಹೋದರೆ ದೊಡ್ಡ ವಿಷಯ ಬಂದಾಗ ಅಯ್ಯೋ ಬಿಡು ಇನ್ನೇನು ಅಂತ ಅನ್ಸ್ಬಿಡುತ್ತೆ. ಸೊ ಎವ್ರಿ ಸ್ಮಾಲ್ ಸ್ಮಾಲ್ ಮೂಮೆಂಟ್ಸ್ನ ಎಂಜಾಯ್ ಮಾಡಿ, ಲೈಫ್ ತುಂಬ ಖುಷಿಯಾಗಿರುತ್ತೆ. ಆ್ಯಂಡ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಮಾಡ್ತಾನೆ ಇನ್ನೊಂದು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋಬೇಕಿತ್ತು. ಸೊ ಏನಪ್ಪಾ ಅಂದರೆ ನನ್ನ birthday gift ನಾನು ಎಲ್ಲಿಂದ ಪರ್ಚೇಸ್ ಮಾಡಿದೆ ಅಂತ. ಸೊ birthday vlog ನೋಡಿದ ನಂತರ ತುಂಬ ಜನ ಅದನ್ನು ಕೂಡ ನನಗೆ ಕೇಳಿದ್ರು, ಅದನ್ನ ಡೀಟೇಲಾಗಿ ತೋರಿಸಿ ನಿಮ್ಮ ವಾಚ್ನ ಮತ್ತು ಎಲ್ಲಿಂದ ಪರ್ಚೇಸ್ ಮಾಡಿದ್ರಿ, ಲಿಂಕ್ ಕೊಡಿ ಅಂತ ಎಲ್ಲ. ಸೊ ನಾನು ಅವತ್ತಿನ ದಿವಸ ಲೈಕ್ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದ ದಿವಸದ ವ್ಲಾಗ್ನ ಕೂಡ ಮಾಡಿದ್ದೀನಿ. ಸೊ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತೀನಿ, ಯಾಕೆ ಎಲ್ಲ ಕ್ಲಿಪ್ಪಿಂಗ್ಸ್ನು ಅದನ್ನ ನೋಡ್ಕೊಂಬನ್ನಿ. ಆ್ಯಂಡ್ ಡೀಟೇಲ್ ಆಗಿ ಕೂಡ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಸೊ ಇವಾಗ ಫಸ್ಟ್ ಹೋಗಿ ಒಂದು ಚಿಕ್ಕ ರೆಸಿಪಿ, ಸ್ನ್ಯಾಕ್ ರೆಸಿಪಿ ಮಾಡೋಣ ಅಂತ. ಸೊ ರೆಸಿಪಿ ಮಾಡೋಕ್ಕಿಂತ ಮುಂಚೆ ನಾನೆಲ್ಲ ತಯಾರಿ ಮಾಡ್ಕೊತಾ ಇರ್ತೀನಿ. ಅಷ್ಟರಲ್ಲಿ ನೀವು ಹೋಗ್ಬಿಟ್ಟು ನಾನು ಎಲ್ಲಿಂದ ಪರ್ಚೇಸ್ ಮಾಡಿದೆ ಆ ಒಂದು ವಾಚ್ನ ಅಂತ ನೋಡ್ಕೊಂಬನ್ನಿ. ಆ್ಯಂಡ್ ಫ್ರೆಂಡ್ಸ್, ಗಿಫ್ಟ್ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ನನಗೆ ಇನ್ನೊಂದು ನೆನಪಾಯ್ತು. ಏನಪ್ಪಾ ಅಂದರೆ, ಸೊ ನನಗೆ ಕೂಡ ನಾನು ಗಿಫ್ಟ್ ಮಾಡ್ಕೊತೀನಿ, ತುಂಬ ನೆಸೆಸರಿ ಆಯ್ತಾ ನಮ್ಮ birthdayಗೆ ನಾವು ನಮಗೋಸ್ಕರ ಗಿಫ್ಟ್ ಮಾಡ್ಕೊಳ್ಳೋದು. ಸೊ ನಾನು ನನಗೋಸ್ಕರ ಒಂದು ಗಿಫ್ಟ್ ಮಾಡ್ಕೊಂಡಿದ್ದೀನಿ. ಅದೇನಪ್ಪ ಅಂದರೆ ಇದು. ಸೊ ಇದು ಬಂದು ಹರ್ಕೋ ಇದು ಬ್ಯೂಟಿ ಫಾರ್ ಎವ್ರಿ ಒನ್ ಅಂತ. ಸೊ ಇದು ಬಂದು ಒಂದು ಬ್ಯೂಟಿ ಬಾಕ್ಸ್ ಅಂತಾನೆ ಕರಿಬೋದು. ಈ ರೀತಿಯಾಗಿದೆ ನೋಡಿ ಕಂಪ್ಲೀಟ್. ಸೊ ಇದು ಬಂದು ಹರ್ಕೋ ಇದು ಬ್ಯೂಟಿ ಫಾರ್ ಎವ್ರಿ ಒನ್ ಅಂತ ಒಂದು ಬಾಕ್ಸ್. ಇದು ಬೇಸಿಕಲಿ ಬಂದು ಒಂದು ಗಿಫ್ಟ್ ಬಾಕ್ಸ್. ನಾನು ಹೀಗೆ ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡ್ತಾ ಇರ್ಬೇಕಾದ್ರೆ ಇದನ್ನ ನೋಡಿದೆ. ಸೊ ಇದನ್ನ ನೋಡಿದಾಗ ಅನಿಸ್ತು, ಓಕೆ ಫೈನ್, ನಾನು ನನಗೋಸ್ಕರನೇ ಇದನ್ನ ಗಿಫ್ಟ್ ಮಾಡ್ಕೋಬೋದಲ್ವಾ, ಒಂಥರ ಬ್ಯೂಟಿ ಬಾಕ್ಸ್ ತರ ಚೆನ್ನಾಗಿರುತ್ತಲ್ವಾ ಅಂತ ಹೇಳ್ಬಿಟ್ಟು ಇದನ್ನ ಪರ್ಚೇಸ್ ಮಾಡಿದೆ. ಸೊ ಇದನ್ನ ನೋಡ್ಬಿಟ್ಟು ನಂಗೆ ಸಖತ್ ಇಷ್ಟ ಆಯ್ತು. ಆಮೇಲೆ ಒಂದು ಪ್ಲಾನ್ ಕೂಡ ಆಯ್ತು, ಲೈಕ್ ನನ್ನ ತಂಗಿದು ಬೇಬಿ ಶವರ್ ಆದಾಗ ಮತ್ತೆ ನಂದು ಸೀಮಂತ ಎಲ್ಲ ಆದಾಗ ನಾವು ಈ ತರ ಗಿಫ್ಟ್ ಐಟಮ್ಸ್ನ ಮಾಡ್ಬೋದಾಗಿತ್ತಲ್ಲ ಅಂತ. ಸೊ ನನ್ನ ಕಸಿನ್ದು ಇವಾಗ ಸೀಮಂತ ಇದೆ. ಸೊ ನನ್ನ ಕಸಿನ್ಗೆ ಹೇಳಿದೆ, ಈ ರೀತಿಯಾಗಿದೆ, ನೀನೇನಾದ್ರೂ ಗಿಫ್ಟ್ ಬಾಕ್ಸ್ ಏನಾದರೂ ಪ್ಲಾನ್ ಮಾಡ್ತಾ ಇದ್ರೆ ಈ ರೀತಿಯಾದಂಥ ಗಿಫ್ಟ್ ಬಾಕ್ಸ್ನ ತಗೋ, ಒಂಥರ ಬಲ್ಕಲ್ಲಿ ಸಿಗುತ್ತೆ ನಿಮಗೆ. ಸೊ ತುಂಬಾನೇ ಚೆನ್ನಾಗಿರುತ್ತೆ ಎಲ್ರಿಗೂ ಅಂತ. ಸೊ ಇದರಲ್ಲಿ ಏನೆಲ್ಲ ಗಿಫ್ಟ್ ಇದೆ ಅಂತ ತೋರಿಸಿ ನೋಡಿ.
ನಿಮ್ಮ ಜೊತೆನೇ ಶೇರ್ ಮಾಡಬೇಕು ಅಂತ ನಾನು ಯಾವುದೇ ಗಿಫ್ಟ್ನೂ ಇನ್ನೂ ಓಪನ್ ಮಾಡಿಲ್ಲ ಆಯಿತಾ. ಸೊ ಬನ್ನಿ ತೋರಿಸ್ತೀನಿ. ಸೊ ಇದರಲ್ಲಿ ನನಗೆ ಏನೆಲ್ಲ ಸಿಕ್ಕಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫಸ್ಟು. ಸೊ ಫಸ್ಟ್ ಬಂದ್ಬಿಟ್ಟು ಇದು ಹರ್ಕೋ, ಇದು ನನಗೆ ಎರಡು ಪರ್ಫ್ಯೂಮ್ ಸಿಕ್ಕಿದೆ. ನಾನು ಪ್ರತಿಯೊಂದ್ರದ್ದು ಪ್ರೈಸ್ನ ಬೇಕಾದರೆ ಮೆನ್ಷನ್ ಮಾಡ್ತೀನಿ ಸ್ಕ್ರೀನ್ ಮೇಲೆ, ನೀವು ನಿಮ್ಮ ಇಷ್ಟದಂತೆ ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ಲೈಕ್ ನಿಮಗೆ ಯಾವ್ಯಾವ ಐಟಮ್ಸ್ ಬೇಕೋ ಆ ಐಟಮ್ಸ್ನ ಒಂದು ಗಿಫ್ಟ್ ಬಾಕ್ಸಲ್ಲಿ ಕಸ್ಟಮೈಸ್ ಮಾಡ್ಕೋಬೋದು. ಸೊ ನಾನು ಬಂದು ಎರಡು ಪರ್ಫ್ಯೂಮ್ನ ಪರ್ಚೇಸ್ ಮಾಡಿದ್ದೀನಿ. ಇದು ಬಂದು ಹರ್ಕೋ, ಇದು turn heads, fragrance that turns heads ಅಂತ. ಆ್ಯಂಡ್ ಸೆಕೆಂಡ್ ಬಂದ್ಬಿಟ್ಟು ಎನ್ಚಾಂಟ್ ದೆಮ್ ಅಂತ. So enchant them by your scent. So ಈ ಎರಡು ಪರ್ಫ್ಯೂಮ್ನ ಕಸ್ಟಮೈಸ್ ಮಾಡಿ, ಅಂದರೆ ಈ ಎರಡು ಪರ್ಫ್ಯೂಮ್ನ ಆ್ಯಡ್ ಮಾಡಿಸ್ಕೊಂಡೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಬಂದು ಹರ್ಕೋ, ಇದು ಹೇರ್ ರೀಗ್ರೋತ್ ಆಯಿಲ್. ಸೊ ನನಗೆ ತುಂಬ ಹೇರ್ ಫಾಲ್ ಆಗ್ತಿದೆ, ನಾನು ನಿಮಗೆ ತುಂಬ ಸತಿ ಹೇಳಿದ್ದೀನಿ ಕೂಡ. ಸೊ ಆ ಒಂದು ರೀಗ್ರೋತ್ ಆಯಿಲ್ನ ಟ್ರೈ ಮಾಡೋಣ, because ಇದ್ರದ್ದು ರಿವ್ಯೂ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಒಳ್ಳೆ ರಿವ್ಯೂಸ್ನ ಕೇಳಿದ್ದೆ. ಸೊ ಅದಕ್ಕೆ ಒಂದು ರೀಗ್ರೋತ್ ಆಯಿಲ್ನ ಪರ್ಚೇಸ್ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಸೀರಮ್ನ ಪರ್ಚೇಸ್ ಮಾಡಿದೆ, because ನಮ್ಮ ಸ್ಕಿನ್ ಇವಾಗ ತುಂಬಾ ಜಾಸ್ತಿ ಸನ್ನಿ ಆಗ್ತಿದೆ, ಬಿಸಿಲು ಸಿಕ್ಕಾಪಟ್ಟೆ. ಸೊ ಒಂದು ಒಳ್ಳೆ ಸೀರಮ್ ಇರೋ ತುಂಬಾ ಇಂಪಾರ್ಟೆಂಟ್. ಸೊ ಅದಕ್ಕೆ ಹರ್ಕೋ ಇದು ಟ್ರೀಟ್ my skin barrier ಅಂತ ಒಂದು ಸೀರಮ್. ಸೊ ಈ ಒಂದು ಸೀರಮ್ನ ಪರ್ಚೇಸ್ ಮಾಡಿದೆ, I mean add ಮಾಡಿಕೊಂಡೆ ನನ್ನ ಈ ಒಂದು ಗಿಫ್ಟ್ ಬಾಕ್ಸಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಕ್ಲೆನ್ಸಿಂಗ್ ಬಾಮ್ ಅಂತ. ಸೊ ನೀವು ಇವಾಗ ಮೇಕಪ್ ಹಾಕೊಂಡಿರ್ತೀರಾ, ನಾವು ಯೂಶ್ವಲಿ ಏನು ಆಯಿಲ್ ಅದೆಲ್ಲ ಯೂಸ್ ಮಾಡ್ತೀವಲ್ಲ, ಅದಕ್ಕಿಂತ ಇದು ತುಂಬ ಚೆನ್ನಾಗಿದೆ. ಇದು ಬಂದು ಒಂದು ಕ್ಲೆನ್ಸಿಂಗ್ ಬಾಮ್. ಸೊ ಇದು ಬಂದು ಒಂಥರ ಬಾಮ್ ಥರ ಇರುತ್ತೆ, ಅದನ್ನ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ನಿಮ್ಮ ಮೇಕಪ್ನ ಮೆಲ್ಟ್ ಮಾಡ್ಬೋದು, ಅಂದರೆ ಆರಾಮಾಗಿ ಮೇಕಪ್ ರಿಮೂವ್ ಮಾಡ್ಕೋಬೋದು. ಸೊ ಒಂದು ಮೇಕಪ್ ರಿಮೂವರ್ ಬಾಮ್ನ ಆ್ಯಡ್ ಮಾಡಿಕೊಂಡೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ನೇಲ್ ಪಾಲಿಶ್ ರಿಮೂವರ್. ಸೊ ಒಂದು ನೇಲ್ ಪಾಲಿಶ್ ರಿಮೂವರ್ನ ಆ್ಯಡ್ ಮಾಡ್ಕೊಂಡೆ, because nail polish remover ಎಷ್ಟಿದ್ರೂ ಸಾಲೋದಿಲ್ಲ ಅನ್ಸುತ್ತೆ. ಆ್ಯಂಡ್ ಇದರಲ್ಲಿ ಏನಪ್ಪ ಅಂದರೆ ಲೆಮನ್ ಫ್ರೆಶ್ನೆಸ್ ಸೆಂಟ್ ಇರುವಂಥ ಒಂದು ನೇಲ್ ಪಾಲಿಶ್ ರಿಮೂವರ್. Because ಬೇರೆ ನೇಲ್ ಪಾಲಿಶ್ ರಿಮೂವರ್ ಒಂಥರ ಟಾಕ್ಸಿಕ್ ಸ್ಮೆಲ್ ಕೊಡುತ್ತೆ, ಬಟ್ ಇದು ತುಂಬ ಚೆನ್ನಾಗಿರುತ್ತೆ ಅಂತ ಲೆಮನ್ದು ಒಂದು ಒಳ್ಳೆ ಫ್ರೇಗ್ರೆನ್ಸ್ ಬರುತ್ತೆ. ಸೊ ಅದಕ್ಕೆ ಈ ಒಂದು ನೇಲ್ ಪಾಲಿಶ್ ರಿಮೂವರ್ನ ಆ್ಯಡ್ ಮಾಡ್ಕೊಂಡೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಲಿಪ್ ಚೀಕ್ ಟಿಂಟ್. ಸೊ ನನಗೆ ಲಿಪ್ ಚೀಕ್ ಟಿಂಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, because ಅದನ್ನ ನೀವು ಒಂದು ಲಿಪ್ ಬಾಮ್ ಅಂದರೆ ಒಂದು ಲಿಪ್ ಗ್ಲಾಸ್ ಥರ ಯೂಸ್ ಮಾಡ್ಬೋದು, ಚೀಕ್ ಟಿಂಟ್ ಥರ ಯೂಸ್ ಮಾಡ್ಬೋದು, I shadow ಥರ ಯೂಸ್ ಮಾಡ್ಬೋದು. ಸೊ ಎಲ್ಲ ಥರನೂ ಯೂಸ್ ಮಾಡ್ಬೋದು ಅಂತ ಒಂದು 3 ಲಿಪ್ ಚೀಕ್ ಟಿಂಟ್ನ ಆ್ಯಡ್ ಮಾಡ್ಕೊಂಡೆ. ಸೊ ಇದು ಬಂದು ಒಂದು ಲಿಪ್ ಸೀರಮ್ ಮತ್ತು I shadow ಹಾಗೂ ಚೀಕ್ ಟಿಂಟ್, ಈ ಮೂರು ಥರನೂ ಯೂಸ್ ಮಾಡ್ಕೋಬೋದು. 3 ಡಿಫ್ರೆಂಟ್ ಶೇಡ್ಸಲ್ಲಿ ಮಾಡಿದ್ದೀನಿ. ಸೊ ಒಂದು ಬಂದು ರೆಡ್ ಬ್ರೌನ್ ಅಂತ, ಒಂದು ಬಂದು ಮಿಲ್ಕಿ ಪಿಂಕ್ ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಸನಿ ಪರ್ಪಲ್. ಸೊ ಇದೆಲ್ಲ ನಾನು ನಿಮಗೆ ಯೂಸ್ ಮಾಡ್ತಾ ಮಾಡ್ತಾ ತೋರಿಸ್ತೀನಿ ಯಾವ ರೀತಿಯಾಗಿರುತ್ತೆ ಅಂತ. ಸೊ ಈ ರೀತಿಯಾಗಿ ಈ ಒಂದು ಗಿಫ್ಟ್ ಬಾಕ್ಸ್ನ ನಾನು ನನಗೋಸ್ಕರ ಕಸ್ಟಮೈಸ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಗಿಫ್ಟ್ ಬಾಕ್ಸ್ನ ಪ್ಲಾನ್ ಮಾಡ್ಕೋಬಹುದು. ಆ್ಯಂಡ್ ತುಂಬಾನೇ ಚೆನ್ನಾಗಿರುತ್ತೆ. ಲೈಕ್ ನಾವು ಬೇರೆಯವ್ರಿಗೆ ಈ ಥರ ಬರ್ಡೇಸ್ಗೆ, ಅಂದರೆ ನಮ್ಮ birthday ಪಾರ್ಟಿ ಇದ್ರೆ ಬೇರೆಯವ್ರಿಗೆ ಗಿಫ್ಟ್ ಮಾಡೋದಕ್ಕೆ, ಅಥವಾ ನಮ್ಮ ಬೇಬಿ ಶವರ್ ಇದ್ರೆ ಅವಾಗ, ಅಥವಾ ಇನ್ನೊಬ್ರಿಗೆ ಗಿಫ್ಟ್ ಮಾಡೋದಕ್ಕೆ ಅಂತ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಂಗೆ ಸಖತ್ ಇಷ್ಟ ಆಯಿತು. ಇದನ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಹೀಗೆ ಸ್ಕ್ರಾಲ್ ಮಾಡಬೇಕಾದ್ರೆ ನೋಡಿ ಪರ್ಚೇಸ್ ಮಾಡಿದ್ದು. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ ಡೆಫಿನೆಟ್ಲಿ ಲಿಂಕ್ ಮಾಡಿರ್ತೀನಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ, ನೀವು ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇನ್ಫ್ಯಾಕ್ಟ್ ಏನಪ್ಪ ಅಂದರೆ ನನ್ನ ಈ ಒಂದು ಕೂಪನ್ ಕೋಡ್ನ ನೀವು ಯೂಸ್ ಮಾಡಿದ್ರೆ ನಿಮಗೆ 60% ಆಫ್ ಸಿಗುತ್ತೆ. So 60% off is a big deal. So definitely ಒಮ್ಮೆ ಚೆಕ್ಔಟ್ ಮಾಡಿ ಆ್ಯಂಡ್ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ನಿಮ್ಮ birthdayಗೂ ಕೂಡ ನೀವು ನಿಮಗೋಸ್ಕರ ಇದನ್ನ ಕೂಡ ಪ್ಲಾನ್ ಮಾಡ್ಕೋಬಹುದು, ಲೈಕ್ ನಾನು ಹೇಗೆ ಮಾಡ್ಕೊಂಡು ಹಾಗೆ. ಸೊ ಡೆಫಿನೆಟ್ಲಿ ಒಮ್ಮೆ ಚೆಕ್ಔಟ್ ಮಾಡಿ. ಹಲೋ, ಹಾಯ್ ಹೇಳ್ರಿ.
ಹಾಯ್.
ಪುನೀತಿಗೆ ಸ್ವಲ್ಪ ಹುಷಾರಿಲ್ಲ, ಅವ್ರಿಗೆ ಫೀವರ್ ಇದೆ ಪಾಪ. ಸೊ ಡ್ರೈವ್ ಮಾಡ್ತಾ ಇದ್ದಾರೆ, ಡಿಸ್ಟರ್ಬ್ ಮಾಡೋದು ಬೇಡ. ಅಂಡ್ ಎಸ್, ಸೊ ತುಂಬಾನೇ ಎಕ್ಸೈಟ್ಮೆಂಟ್ ಅಲ್ಲಿ ಇವಾಗ ಹೊರಗಡೆ ಹೋಗ್ತಾ ಇದೀವಿ. ಅಂಡ್ ಇನ್ನೊಂದ್ ಏನ್ ಜಾಸ್ತಿ ಎಕ್ಸೈಟ್ಮೆಂಟ್ ಅಂದ್ರೆ ನಾವಿಬ್ರೇ ಹೋಗ್ತಾ ಇದೀವಿ after a very very long time ಅಂತಾನೆ ಹೇಳ್ಬೋದು. ನಮ್ಮ ಚಿನ್ಕುರ್ಲಿ ಪಿನ್ಕುರ್ಲಿ ಇಬ್ರುನು ಇಲ್ಲ, ಚಿನ್ಕುರ್ಲಿ ಮಿನ್ಕುರ್ಲಿನ ಮನೆಯಲ್ಲೇ ಮಲಗಿಸ್ಬಿಟ್ಟು ಇಬ್ರೇ ಹೋಗ್ತಾ ಇದೀವಿ. ಸೊ ಎಲ್ಲೂ ದೂರ ಇಲ್ಲ, ಇಲ್ಲೇ ನಮ್ಮ ಹತ್ರನೇ ಕೋರಮಂಗಲ ಫೋರಮ್ ಮಾಲ್ ಅಲ್ಲ, ನೆಕ್ಸಸ್ ಮಾಲ್, ಫೋರಮ್ ಅಲ್ಲ ಇವಾಗ ಅದು ನೆಕ್ಸಸ್ ಮಾಲ್ ಆಗಿದೆ. ಸೊ ನೆಕ್ಸಸ್ ಮಾಲ್ಗೆ ಹೋಗ್ತಾ ಇದೀವಿ. ಸೊ ಏನ್ ಸ್ಪೆಷಲ್ ಹೋಗ್ತಾ ಇದೀವಿ ಅಂದ್ರೆ, ಏನ್ ತೆಗ್ರಿ ಹೋಗ್ತಾ ಇದೀವಿ?
ಅಲ್ಲಿ ಹೋದ್ರೆ ಹೇಳ್ತೀನಿ.
ಅಲ್ಲಿ ಹೋದ್ಮೇಲೆ ಹೇಳ್ತೀಯಾ? ಇಲ್ಲೇ ಹೇಳು, ಪರವಾಗಿಲ್ಲ. ಓಕೆ ಫೈನ್, ನಾನೇ ಹೇಳ್ತೀನಿ ಬಿಡಿ. ಅಲ್ಲಿ ಹೋದ್ಮೇಲೆ ತೋರಿಸ್ತೀವಿ ಏನಂತಕ್ಕೆ ಅಂತ. ಸೊ ನೆಕ್ಸಸ್ ಮಾಲ್ಗೆ ಹೋಗ್ತಾ ಇರೋ ಮೇನ್ ರೀಸನ್ ಬಂದ್ಬಿಟ್ಟು ನನ್ನ birthdayಗೆ ಒಂದು ಗಿಫ್ಟ್ ಕೊಡ್ಸೋದಿಕ್ಕೆ ಪುನೀತ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಪ್ರೀ birthday gift ಅಂತಾನೆ ಹೇಳ್ಬೋದು. ಪ್ರೀ birthday, birthday ಎಲ್ಲದಕ್ಕೂ ಒಂದೇ ಗಿಫ್ಟ್. ಸೊ ಮದ್ವೆ ಆದ್ಮೇಲೆ 6 ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ನನ್ ಗಂಡ ನನ್ನ ಗಿಫ್ಟ್ ಕೊಡ್ಸೋಕೆ ಅಂತ ಕರ್ಕೊಂಡು ಹೋಗ್ತಾ ಇರೋದು ಅಲ್ವಾ?
ಸರಿ, ಮಾತಾಡಕ್ ಆಗ್ತಿಲ್ಲ, ತುಂಬಾ ಹುಷಾರಿಲ್ಲ ನನ್ಗೆ.
ಪರವಾಗಿಲ್ಲ, that's okay, ನೀನ್ ಡ್ರೈವ್ ಮಾಡು. ಸೊ ಪುನೀತ್ಗೆ ಆಕ್ಚುಲಿ ತುಂಬಾ ಫೀವರ್, ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿ ಫೀವರ್ ಎಲ್ಲ ಬಂದಿತ್ತು. ಸರಿ ರೆಸ್ಟ್ ಮಾಡ್ತಾ ಇದ್ರು. ಆಮೇಲೆ ಅವರಿಬ್ರು ಹೇಗಿದ್ರು ಮಲಗಿದ್ರಲ್ಲ, ಬಾ ಹೋಗ್ ಬರೋಣ ಅಂತ ಅಂದ್ರು, ಅದಕ್ಕೆ ಹೊರಟ್ವಿ. ಅಂಡ್ ಮನೇಲಿ ನಂದು ಇವತ್ತು ವೀಕೆಂಡ್ ಇರೋದ್ರಿಂದ ನಂದು ಮಮ್ಮಿ ಎಲ್ಲರೂ ಇದ್ದಾರೆ. ಸೊ ಆರಾಮ, ಅವ್ರು ಆರಾಮಾಗಿರ್ತಾರೆ, ನಂದು ಇದ್ರೆ ಆರಾಮಾಗಿರ್ತಾರೆ. ಅಂಡ್ ಬನ್ನಿ ಇವಾಗ ನೆಕ್ಸಸ್ ಮಾಲ್ಗೆ ಹೋದ್ಮೇಲೆ ಅಲ್ಲಿ ತೋರಿಸ್ತೀನಿ ಏನ್ ಪರ್ಚೇಸ್ ಮಾಡ್ತೀವಿ ಏನು ಅಂತ ಅಂತ. ಆ ಟೆಡಿ ಬೇರ್ ಎಲ್ಲ ಲೈಕ್ ಬರೋರ್ಗೆ ಹೋಗೋರ್ಗೆಲ್ಲಾನು ಬಲೂನ್ಸ್ ಕೊಡ್ತಾ ಇದ್ದಾರೆ. ಹುಡುಗಿರ್ಗೆ ಕೊಡ್ತಾ ಇರೋದು ಅನ್ಸುತ್ತೆ ಪುನೀತ, ಅಲ್ವಾ? ಆಕ್ಚುಲಿ ಎಷ್ಟು ಜನ ಹುಡುಗಿರ್ ತಗೊಂಡ್ ಹೋದ್ರು ಗೊತ್ತಾ ಬಲೂನ್ಸ್
ಆ ಬ್ರ್ಯಾಂಡ್ ಬಂದು ಹುಡುಗಿಯೋದೆ ಅನ್ಸುತ್ತೆ ಜೀವ.
ಜೀವಾಗ. ಓಕೆ ಓಕೆ ಓಕೆ. ಸೊ ನೋಡಿ ಎಷ್ಟು ಜನ ಹುಡುಗಿರ್ ಇಟ್ಕೊಂಡಿದ್ದಾರೆ ಇಲ್ಲಿ ಕುತ್ತಿ ನೋಡಿ. Here we are, Nexus Koramangala. ನಮ್ಮ ಮನೆಯಿಂದ 1 ಕಿಲೋಮೀಟರ್, 1 ಕಿಲೋಮೀಟ್ರಾ? 1 ಕಿಲೋಮೀಟರ್ ಅಷ್ಟೇ ನೆಕ್ಸಸ್ ಮಾಲ್.
ಎಷ್ಟು ಟೈಮ್ ಆಗಿದೆ, ಲೈಕ್ ಇಷ್ಟು ಟೈಮ್ ಆಗಿದೆ ನೆಕ್ಸಸ್ ಮಾಲ್ಗೆ ಬಂದು ತುಂಬಾ ಟೈಮ್ ಆಗಿದೆ. ಅವಾಗಾದ್ರೂ ಮೂವೀಸ್ ಆದ್ರೂ ನೋಡಕ್ ಬರ್ತಾ ಇದ್ವಿ, ಇವಾಗೆಲ್ಲ OTT ನಲ್ಲಿ ಬರುತ್ತೆ. ಮಕ್ಳ ಜೊತೆ ಮೂವೀಸ್ ಬರಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬರೀ OTT ನಲ್ಲಿ ನೋಡೋದಷ್ಟೇ. ನಂಗೆ ನನ್ ಮಕ್ಳನ್ನು ಕರ್ಕೊಂಡ್ ಬರ್ಬೇಕಿತ್ತು ಅಂತ ಅನ್ನಿಸ್ತಿದೆ, because ಅವರು ತುಂಬಾ ಖುಷಿ ಪಡೋರು, ಇಷ್ಟ ಪಡೋರು, ಚೆನ್ನಾಗಿ ಓಡಾಡ್ಕೊಂಡಿರೋರು. ಬಟ್ ಅವರಿಬ್ರನ್ನ ಕರ್ಕೊಂಡು ಏನೇ ಒಂದು ಶಾಪಿಂಗ್ ಆಗ್ಲಿ ಅಥವಾ ಏನೇ ಒಂದು ನೋಡೋದಾಗ್ಲಿ ತುಂಬಾನೇ ಕಷ್ಟ. ಸಿಕ್ಕಾಪಟ್ಟೆ ತಲೆ ಹರಟೆಗಳು ಇಬ್ರು. ಏನ್ ಮಾಡ್ಬೇಡಿ ಅಂತ ಹೇಳ್ತೀನೋ ನಾನು ಅದನ್ನೇ ಹೋಗ್ಬಿಟ್ಟು ಇಲ್ಲ ನಾನು ಅದನ್ನೇ ಮಾಡ್ತೀನಿ ಫಸ್ಟ್ ಅಂತ ಮಾಡ್ತಾರೆ. ಮಕ್ಳಂದ್ಮೇಲೆ ಹಾಗೇನೆ ಅಲ್ವಾ. ಸೊ ಮಲ್ಗಿದ್ರು, ಅದಕ್ಕೆ ಬಂದ್ಬಿಟ್ವಿ ನಾವೇನೆ. ಪಾರ್ಕಿಂಗ್ ಎಲ್ಲ ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ ಅಲ್ವಾ ಈಗ? ಫಸ್ಟ್ ಈ ತರ, ಫಸ್ಟ್ ಅಂದ್ರೆ ದೊಡ್ಡದಾಗಿತ್ತು ಪಾರ್ಕಿಂಗ್, ಬಟ್ ಇವಾಗೆಲ್ಲ ಫುಲ್ ತುಂಬಾ ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ. ತೋರ್ಸು.
ಇದು ಲೆದರ್ ಸ್ಟ್ರಾಪ್
ಓಕೆ ಫ್ರೆಂಡ್ಸ್, ನಾವು ರೀಚ್ ಆದ್ವಿ ಫಾಸಲ್ ಶಾಪ್ಗೆ. ಸೊ ಇದು ಬಂದು ನೆಕ್ಸಸ್ ಮಾಲಲ್ಲಿದೆ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನೋಡಿದಾಗ ಸೊ ತುಂಬಾ ವಾಚಸ್ ಎಲ್ಲ ಇತ್ತು. ಆ್ಯಂಡ್ ನಾವು ಎಂಟರ್ ಆಗಿದ ತಕ್ಷಣವೇ ನಮಗೆ ನಾವು ಹುಡುಕ್ತಾ ಇದ್ದಂಥ Gen 6 ಫಾಸಲ್ದು Gen 6 watch ಅಲ್ಲೇ ಇತ್ತು. ಸೊ ಅಲ್ಲಿ ಹೋದ ತಕ್ಷಣ ನನಗೆ ಲೈಕ್ ನಾನು ಯಾವ ಮಾಡೆಲ್ನ ನೋಡ್ತಾ ಇದ್ನೋ, ಲೈಕ್ ಯಾವ ಸ್ಟ್ರಾಪ್ ಜೊತೆ ನೋಡ್ತಾ ಇದ್ನೋ ಅದೇ ಸ್ಟ್ರಾಪ್ ಕೂಡ ಅಲ್ಲೇ ಇತ್ತು. ಸೊ ಪುನೀತ್ ತಿಳ್ಕೊಂಡಿದ್ದಾರೆ ನೋಡಿ. ಸೊ ನಾನು ಈ ರೀತಿಯಾದಂಥ ಗೋಲ್ಡ್ ನನಗೆ ಆ ಸ್ಟ್ರಾಪ್ ಇರೋದು ಬೇಕಿತ್ತು, ಲೈಕ್ ಚೈನ್ ಸ್ಟ್ರಾಪ್ ಇರೋದು ಬೇಕಿತ್ತು. ಇದು ಬಂದು ಒಂದು ಸ್ವಲ್ಪ ರೋಸ್ ಗೋಲ್ಡ್ ಕಲರಲ್ಲಿ ಬರುತ್ತೆ ಆ ಸ್ಟ್ರಾಪ್. ಸೊ ಇದ್ರದ್ದು ಪ್ರೈಸ್ ಅವರು ಅಲ್ಲಿ ಹೇಳಿದ್ ಬಂದು ನಮಗೆ 25,000 ಹೇಳಿದ್ರು. ಓ 25,000 ಅಂತ ಅನ್ನಿಸ್ತು ನನಗೆ. ಸೊ ಹೋಯ್ತು ಬಿಡು, ಇನ್ನೇನು ತಗೊಂತೀನೋ ಇಲ್ವೋ ಅಂತ ಅನ್ಕೊಂಡ್ಬಿಟ್ಟಿದೆ, ಮನಸ್ಸಲ್ಲಿ ಆಲ್ಮೋಸ್ಟ್ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದೆ. ಸರಿ ಆಯಿತು ನೋಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೂ ಆ್ಯನಲಾಗ್ ವಾಚಸ್ನ ಕೂಡ ತೆಗೆದ್ಬಿಟ್ಟು ಕೂಡ ನೋಡಿದ್ವಿ. ಆ್ಯಂಡ್ ಬಟ್ ಎಷ್ಟೇ ತೆಗೆದು ನೋಡಿದಾಗಲೂ ನನಗೆ ಈ ವಾಚ್ ಈ ಥರ ಕೈಗೆ ಹಾಕೊಂಡಾಗ ನೋಡ್ಬೋದು ಒಂಥರ ಡಿಫ್ರೆಂಟ್ ಲುಕ್, ಚೆನ್ನಾಗಿ ಸಕ್ಕತ್ತಾಗಿ ಅನ್ನಿಸ್ತಿತ್ತು. ನನ್ನ ಅದೇನೋ ನನ್ನ ವಾಚ್, ಆ ಕೈ ವಾಚ್ ನನ್ನ ಕೈಗೋಸ್ಕರನೇ ಅಂತ ಅನ್ನಿಸ್ತಾ ಇತ್ತು ನನಗೆ. ಸೊ ತುಂಬ ಹಾಕೊಂಡು ಹಾಕೊಂಡು ನೋಡ್ತಾನೆ ಇದ್ದೆ. ಬಟ್ ಪುನೀತ್ ಅವ್ರ ತಲೆಯಲ್ಲಿ ಫಿಕ್ಸ್ ಆಗಿತ್ತು, ಪರವಾಗಿಲ್ಲ ತಗೋ ಅಂತ ಹೇಳ್ಬಿಟ್ಟಿದ್ರು ಅವರು. ಅನಲಾಗ್ ಬೇಡ ಇದನ್ನೇ ತಗೋ ಅಂತ. ಬಟ್ ನಾನು ಇರಲಿ ಅನಲಾಗ್ನು ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಬಟ್ ನೀವು ಡಿಫ್ರೆನ್ಸ್ ನೋಡ್ಬೋದು, ಅನಲಾಗ್ ವಾಚ್ಗಿಂತ ಡಿಜಿಟಲ್ ವಾಚೇ ತುಂಬ ಜಾಸ್ತಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸರಿ ಆಯಿತು, ಹಾಗೆ ಒಂದು ಸ್ವಲ್ಪ ಚೆಕ್ಔಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎರಡನ್ನೂ ಹಾಕ್ಕೊಂಡು ತುಂಬಾ ಟೈಮ್ ನೋಡಿದೆ. Okay, so pre birthday gift almost done. So Fossil watch ತಗೋಬೇಕು ಅಂತ ತುಂಬ ಟೈಮಿಂದ ಅನ್ಕೊತಾ ಇದ್ದೆ. ಅದಕ್ಕೆ ಇವತ್ತು ಪುನೀತ್ ಫೈನಲಿ ಬಾ ತಗೋ ಅಂತ ಹೇಳ್ಬಿಟ್ಟು ಕೊಡ್ಸೋಕ್ಕೆ ಕರ್ಕೊಂಡ್ಬಂದಿದ್ದಾರೆ.
ಏನ್ ಕೊಡ್ಸಕ್ ಬಂದಿದ್ಯಪ್ಪ? ಸೊ ಯಾವ್ದು ಚೆನ್ನಾಗಿದೆ? ಆಕ್ಚುಲಿ ನಾನು ಡಿಜಿಟಲ್ ತಗೋಬೇಕು ಅಂತ ಅನ್ಕೊಂಡ್ ಬಂದಿದ್ದೆ. ಸೊ ಡಿಜಿಟಲ್ ತಗೋತಾ ಇದ್ದೀನಿ. ಬಟ್ ಏನಪ್ಪ ಅಂದ್ರೆ ಇದ್ರದ್ದು ಡಯಲ್ ಸ್ವಲ್ಪ ದೊಡ್ಡದು.
ಡೈಲ್ ದೊಡ್ಡದಾಗಿದೆ, ಬಟ್ ಚೆನ್ನಾಗಿದೆ ನೋಡೋದಕ್ಕೆ, ನೋಡೋಣ.
ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತಾ? ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ.
ಬಟ್ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಅಡ್ಜಸ್ಟ್ ಆಗ್ಬೋದು ಅನ್ಸುತ್ತೆ. ಬಟ್ ಡಯಲ್ ದೊಡ್ಡದಾಗಿದೆ ಇವಳ ಕೈಗೆ, ಬಟ್ ನೋಡೋಣ.
ಇವಾಗ ರೀಸೆಂಟ್ಲಿ ಎಲ್ಲ ದೊಡ್ಡ ಡಯಲ್ಸ್ ಬರ್ತಾ ಇರೋದು ಅಂತ ಹೇಳ್ತಾ ಇದ್ರು. ಸೊ ಹಾಗೆ ಪುನೀತ್ ನನಗೆ ನೋಡ್ತಾ ನೋಡ್ತಾ ಅವ್ರಿಗೂ ಕೂಡ ನೋಡ್ತಾ ಇದ್ರು. ಓಕೆ, ನನ್ನ ಮಗಂದು ವಾಯ್ಸ್ ಓವರ್ ಕೂಡ ಕೇಳಿಸ್ಕೊಳ್ಳಿ. ಹಾಗೆ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಇದೆ, ಬಟ್ ನಾನು ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಎಸ್, ನಾನು ಆಗಲೇ ಹೇಳ್ದಾಗೆ ಸೊ ಪುನೀತ್ ಅವ್ರಿಗೂ ಕೂಡ ನೋಡ್ತಾ ಇದ್ರು. ಅವ್ರಿಗೂ Gen 5 ತೊಗೋಬೇಕು ಅಂತ ಅಂದ್ಕೊಂಡಿದ್ರು ಅವರು. ಬಟ್ ಫೈನಲಿ ಸರಿ Gen 5 ಇವಾಗ ಬರ್ತಾ ಇಲ್ಲ, ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು Gen 6ನೇ ತೊಗೊಳ್ಳೋಣ ಅಂತ ಹೇಳಿ ಅದನ್ನೇ ನೋಡ್ತಾ ಇದ್ರು. ಸರಿ ನಾನೇ ಗಿಫ್ಟ್ ಮಾಡ್ತೀನಿ ತೊಗೊಳ್ರಿ ಅಂದೆ. ಒಂದು ನಿಮಿಷ ಸರ್, ನಾನು ನನಗೆ ಮಾತ್ರ ತಗೊಳಕ್ಕೆ ಅಂತ ಅನ್ಕೊಂಡು ಬಂದಿದ್ದು. ಇಲ್ಲಿ ನೋಡಿದ್ರೆ ಪುನೀತಪ್ಪನೂ ತಗೋತಾ ಇದ್ದಾರೆ. ತಗೊಳಪ್ಪ, ನಾನು ನಿಂಗೆ ಗಿಫ್ಟ್ ಮಾಡ್ತೀನಿ ತಗೋ, ಆಯ್ತಾ?
ಬಟ್ ಆಕ್ಚುಲಿ Gen 5 ಇಂದಲೂ ನಾನು ತಗೋಬೇಕು ಅನ್ಕೊತಿದ್ದೆ ಆಲ್ಮೋಸ್ಟ್ 2 ಇಯರ್ಸ್ ಇಂದಲೂ. ಬಟ್ ನನಗಿಂತ ಮೊದಲೇ ಅವಳೇ ತಗೊಳ್ತಾ ಇದ್ದಾಳೆ.
ಅದನ್ನೇ ತಗೋ ಸರಿ. ಸೊ ಫೈನಲಿ ಎಲ್ಲ ಫೈನಲೈಸ್ ಮಾಡಿಕೊಂಡು ಇವಾಗ ಪೇಮೆಂಟ್ ಮಾಡ್ಕೊತಾ ಇದ್ದೀವಿ. ಸೊ ನಾನು ಹಾಗೂ ಪುನೀತ್ ಇಬ್ಬರು ಕೂಡ ತೊಗೊಂಡ್ವಿ. ಫಸ್ಟ್ ನಾನು ನನಗೋಸ್ಕರ ಅಂತ ಅಂದ್ಕೊಂಡು ಹೋಗಿದ್ದು, ಬಟ್ ಕೊನೆಗೆ ಪುನೀತು ಕೂಡ ತೊಗೊಂಡು ನಂಗೆ ಖುಷಿ ಆಯಿತು. Because ಅವರು ತುಂಬ ಟೈಮಿಂದ ಅದನ್ನ ಆಸೆ ಪಡ್ತಾಯಿದ್ರು ಆ್ಯಂಡ್ ಫೈನಲಿ ತೊಗೊಂಡ್ವಲ್ಲ ಅಂತ ಖುಷಿ ಆಯಿತು. ಸೊ ಎಸ್ ಫ್ರೆಂಡ್ಸ್, ಇದು ಬಂದು ಪುನೀತ್ ನನಗೆ ಕೊಡಿಸಿದಂಥ ನನ್ನ birthday gift. And yes, couple watch ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ, ಒಂಥರ ಕಪಲ್ ವಾಚ್ ಥರನೇ ಆಯಿತು ಇದು ಅಂತಲೇ ಅನ್ನಿಸ್ತು. ಆ್ಯಂಡ್ ನನ್ನ ವಾಚ್ನ ಓಪನ್ ಮಾಡಿ ಕೂಡ ತೋರಿಸಿದ್ರು. ಸೊ ಈ ರೀತಿಯಾಗಿದೆ. ಆ್ಯಂಡ್ ಹಾಕೊಂಡಾಗಂತೂ ನನಗೆ ಸಖತ್ ಇಷ್ಟ ಆಯಿತು, because ಈ ಒಂದು ಸ್ಟ್ರ್ಯಾಪ್ ಅಲ್ಲಿ ಇರಲಿಲ್ಲ. ಸೊ ಇದನ್ನ ನಾನು ನನ್ನ ಬಾಕ್ಸಿಂಗಲ್ಲೇ ಇದ್ದಿದ್ದು ಓಪನ್ ಮಾಡಿ ಹಾಕಿದ್ದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದ ನಂತರ ಅಲ್ಲೇ ವೆಸ್ಟ್ ಸೈಡಿಗೆ ಬಂದ್ವಿ, ಸ್ವಲ್ಪ ಶಾಪಿಂಗ್ ಏನಾದರೂ ಮಾಡೋಣ ಅಂತ. ನೋಡಲಿಕ್ಕೆ ಹೀಗೆ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಲೈಕ್ ಕಾಸ್ಟ್ ವೈಸ್ ನನಗೊಂದು ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ ಯಾವಾಗಲೂ ವೆಸ್ಟ್ ಸೈಡ್, ಗೊತ್ತಿಲ್ಲ ಯಾಕೆ ಅಂತ. ಸೇಲ್ಸ್ ಕೂಡ ತುಂಬಾ ಕಡಿಮೆ ಇರುತ್ತೆ. ಬಟ್ ಎನಿವೇಸ್ ಸ್ವಲ್ಪ ನೋಡೋಣ, ಒಂದು birthday ಡ್ರೆಸ್ ಏನಾದರೂ ಶಾಪ್ ಮಾಡೋಣ. ಅಷ್ಟು ಡ್ರೆಸ್ ತೊಗೊಂಡಿದ್ರು ಮತ್ತೆ birthday ಡ್ರೆಸ್ ಏನಾದರೂ ಶಾಪ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೆ. ಆ್ಯಂಡ್ ಫೈನಲಿ ಏನೂ ತೊಗೊಳ್ಳಿಲ್ಲ, ಜಸ್ಟ್ ತುಂಬ ಡ್ರೆಸ್ಸಸ್ನ ನೋಡಿದೆ, ಒಂದು ಎರಡು ಮೂರು ಟ್ರೈ ಕೂಡ ಮಾಡಿದೆ. ಅದರಲ್ಲಿ ಒಂದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ವೈಟ್ ಕಲರ್ ಅಂತ ಹೇಳ್ತಾಯಿದ್ರು ಪುನೀತ್. ಬಟ್ ಅದನ್ನು ಕೂಡ ಪರ್ಚೇಸ್ ಮಾಡಲಿಲ್ಲ. ನೆಕ್ಸ್ಟ್ ಟೈಮ್ ನಂದು ಹಾಗೂ ಲಚ್ಚು ಜೊತೆ ಬರೋಣ ಅಂತ ಅಂದ್ಕೊಂಡೆ. ಬಟ್ ತುಂಬ ಸ್ಟಾಕ್ಸ್ ಎಲ್ಲ ಇತ್ತು, ನನಗೆ ಯಾವುದು ಅಷ್ಟು ಇಂಪ್ರೆಸಿವ್ ಅಂತ ಯಾವುದು ಅನ್ನಿಸ್ಲಿಲ್ಲ. ಸೊ ಲಚ್ಚು ನಂದು ಜೊತೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ, because Puneeth ಹುಷಾರು ಬೇರೆ ಇರಲಿಲ್ವಾ, ಅವರು ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಮತ್ತೆ ಬಂದುಬಿಟ್ವಿ.
ಆ್ಯಂಡ್ ಫ್ರೆಂಡ್ಸ್, ಇದು ಬಂದು ಒಂದು ಚಿಕ್ಕ ರೆಸಿಪಿ. ಸೊ ಏನು ಮಾಡ್ತಾಯಿದ್ದೀನಿ ಅಂದರೆ, ಪುರಿನ ಹುರಿತೀವಲ್ಲ, ಮಂಡಕ್ಕಿ ಅಂತಾರೆ ಅದನ್ನ, ಗೊತ್ತಿಲ್ಲ ನನಗೆ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಸೊ ಸಿಂಪಲಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಕಡಲೆ ಬೀಜ ಹಾಕಿ, ಕಡಲೆ ಬೀಜನ ಚೆನ್ನಾಗಿ ಒಂದು ಸ್ವಲ್ಪ ಲೈಕ್ ಒಂದು 60-70% ಅಷ್ಟು ಹುರ್ಕೊಂಡಿದ ನಂತರ ಅದರಲ್ಲಿ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ, ಮತ್ತು ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಉಪ್ಪು ಹಾಗೂ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಅದನ್ನ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಇದರಲ್ಲಿ ಬೇಕಾದರೆ ನೀವು ಕೊಬ್ಬರಿನ ಕಟ್ ಮಾಡಿಬಿಟ್ಟು ಕೂಡ ಹಾಕ್ಬೋದು, ಅದು ಕೂಡ ಅವಾಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ಪುರಿನ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು ಅಷ್ಟೇ. ನಮ್ಮ ಏನು ಪುರಿ ಲೈಕ್ ಹುರಿದಿರೋ ಪುರಿ ಏನಿದೆಯೋ ಅದು ರೆಡಿ ಆಗಿಬಿಡುತ್ತೆ. ಮತ್ತು ಮೇಲ್ಗಡೆ ಒಂದು ಸ್ವಲ್ಪ ಇದು ಖಾರನ ಹಾಕಿದೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಬೇಕಾದರೆ ನೀವು ಒಗ್ಗರಣೆಗೆ ಕೂಡ ಕಡಲೆನ ಹಾಕ್ಬೋದು, ಹುರ್ಗಡ್ಲೆ ಇರುತ್ತಲ್ಲ ಅದನ್ನು ಹಾಕ್ಬೋದು, ಚೆನ್ನಾಗಿರುತ್ತೆ. ಬಟ್ ನನಗೆ ಖಾರ ಹಾಕಿದ್ರೆ ಇಷ್ಟ ಆಗುತ್ತೆ, ಸೊ ಅದಕ್ಕೆ ಅದನ್ನು ಹಾಕಿದೆ. ಆ್ಯಂಡ್ ತುಂಬಾ ಯಮ್ಮಿ ಆಗಿತ್ತು. ಸೊ ಒಂದು ಸಿಂಪಲ್ ಸ್ನ್ಯಾಕ್ ಮನೇಲಿ ಪುರಿ ಇದೆ ಅಂದಾಗ ಮಾಡ್ಬೋದು. ಇನ್ಫ್ಯಾಕ್ಟ್ ಇನ್ನೊಂದು ಏನು ಗೊತ್ತಾ, ನನ್ನ ಗಮನಿಸಿರೋ ಪ್ರಕಾರ ಪುರಿ ಬಂದ್ಬಿಟ್ಟು ಒಂದೊಂದು ಕಡೆ ಒಂದೊಂದು ಥರ ಟೇಸ್ಟ್ ಸಿಗುತ್ತೆ. ಲೈಕ್ ಇವಾಗ ಬೆಂಗಳೂರು ಪುರಿ ಅಂತೂ ನಿಜ ಹೇಳ್ತೀನಿ, ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗೋದಿಲ್ಲ. ನಮಗೆಲ್ಲ ಊರ ಕಡೆ ಪುರಿ ಇಷ್ಟ. ಅಂದರೆ ನಮ್ಮೂರು ಹಿರಿಸವೆ ಪುರಿ ಅಥವಾ ಕುಣಿಗಲ್ ಪುರಿ, ಕುಣಿಗಲಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ ಪುರಿ. ಆ ಪುರಿಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ಬೆಂಗಳೂರಲ್ಲಿ ಒಂಥರ ಸಪ್ಪೆ ಸಪ್ಪೆ ಇರುತ್ತೆ ಅಂತ ಅನಿಸುತ್ತೆ. ಸೊ ಇವಾಗ ಇದನ್ನ ಈ ರೀತಿಯಾಗಿ ಕುಲ್ಕಿ ಕುಲ್ಕಿ ಮಿಕ್ಸ್ ಮಾಡಿಕೊಂಡು ಎಲ್ಲರಿಗೂ ಕೊಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಒಂಥರ ಸ್ನ್ಯಾಕ್, ಈವ್ನಿಂಗ್ ಸ್ನ್ಯಾಕಾಗಿ ಸಖತ್ತಾಗಿರುತ್ತೆ. ಮತ್ತು ಇದು ತಿಂದರೆ ಸ್ವಲ್ಪ ಹೊಟ್ಟೆ ಕೂಡ ತುಂಬ್ಕೊಂಡ್ಬಿಡುತ್ತೆ. ಸೊ ತುಂಬ ಜನ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂದರೆ ಇದನ್ನ ಚುರುಮುರಿ ಥರ ಮಾಡ್ಕೋಬೋದು, ಅದರಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ತಿನ್ಬೋದು, ಆ ಥರ ಕೂಡ ಚೆನ್ನಾಗಿರುತ್ತೆ. ಪುನೀತಿಗೆ ಇಷ್ಟ ಈ ರೀತಿಯಾಗಿ. ಸೊ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಾಡಿದ್ದೆ. ಸೊ ಪುನೀತ್ಗೆ ಕೊಟ್ಟೆ, ಆಂಟಿಗೆ ಕೊಟ್ಟೆ. ಆ್ಯಂಡ್ ನನ್ನ ಕಸಿನ್ ಬಂದಿದ್ದರು ಮನೆಗೆ. ಸೊ ಅವಳು ಎಕ್ಸಾಮ್ ಇತ್ತು ಅಂತ ಹೇಳ್ಬಿಟ್ಟು ಓದ್ಕೊತಾ ಇದ್ಲು, ಅವಳಿಗೂ ಸ್ವಲ್ಪ ಕೊಟ್ಟೆ, ಹಾಗೆ ತಿನ್ಕೊಂಡು ತಿನ್ಕೊಂಡು ಓದ್ಕೊ ಅಂತ. ಓಕೆ ಫ್ರೆಂಡ್ಸ್, ಸೊ ಇನ್ನೊಂದಿಷ್ಟು ಮಿಕ್ಕಿದೆ. ಸೊ ಇದನ್ನ ನಾನು ಏನು ಮಾಡ್ತೀನಿ ಅಂದರೆ, ಈ ಥರ ಕವರ್ ಇರುತ್ತಲ್ವಾ, ಸೊ ಈ ಕವರ್ ಒಳಗೆ ಹಾಕಿ ಕಟ್ಟಿಟ್ಬಿಡ್ತೀನಿ. ಲೋಲಿ ನೋಡಮ್ಮ ಯಾರು ಬಂದರು. ಸೊ ಈ ಥರ ಕವರಲ್ಲಿ ಹಾಕಿ ಇದನ್ನ ಈ ಥರ ಟೈಟಾಗಿ ಕಟ್ಟಿಟ್ಬಿಟ್ರೆ ಇನ್ನು ಇದು ಮೆತ್ತಗೂ ಕೂಡ ಆಗಲ್ಲ. ಒಂದು ಸೆಕೆಂಡ್. ಓಕೆ, ಒಂದು ಪಾರ್ಸಲ್ ಬಂದಿತ್ತು. ಸೊ ಎನಿವೇಸ್, ಈ ಥರ ನೀವು ಕವರಲ್ಲಿ ಕಟ್ಟಿಡ್ಬೋದು ಅಥವಾ ಏರ್ ಟೈಟ್ ಕಂಟೈನರಲ್ಲಿ ಕೂಡ ಹಾಕಿಡ್ಬೋದು. ಮೆತ್ತಗಾಗೋದಿಲ್ಲ, ಮತ್ತೆ ನಾಳೆನೂ ಕೂಡ ಇದನ್ನ ತಿನ್ಬೋದು, ಆ ರೀತಿಯಾಗಿ ಮಾಡ್ಕೋಬೋದು. ಸೊ ಇಷ್ಟು ಮಿಕ್ಕಿದೆ, ಪ್ರಾಬ್ಲಮ್ ಇವತ್ತೇ ಖಾಲಿ ಆದರೂ ಆಗ್ಬೋದು ಅಥವಾ ನಾಳೆ ಮತ್ತೆ ಈ ಥರ ಸುಮ್ಮನೆ ಸ್ನ್ಯಾಕ್ಸ್ ಬೇಕು ಅಂದಾಗ ನೀವು ಮಕ್ಳಿಗೂ ಕೂಡ ಕೊಡ್ಬೋದು ಇದನ್ನ. Because ಪುರಿನ ಹುರಿದಿರ್ತೀವಲ್ವಾ, ಸೊ ಅದರಿಂದ ತುಂಬ ಜಾಸ್ತಿ ಅಂದರೆ ಗ್ಯಾಸ್ಟ್ರಿಕ್ ಆ ಥರ ಎಲ್ಲ ಕಡಿಮೆನೇ ಆಗೋದು. ಅರಿಶಿನ ಎಲ್ಲ ಹಾಕಿರ್ತೀವಲ್ಲ, ಬೇಕಾದರೆ ಇದನ್ನ ಚುರ್ಮುರಿ ಥರ ಕೂಡ ಮಾಡಿ ತಿನ್ನಿಸ್ಬೋದು. ಸೊ ಚುರ್ಮುರಿ ಥರ ಇನ್ನೊಂದು ದಿವಸ ಟ್ರೈ ಮಾಡಿ ತೋರಿಸ್ತೀನಿ ನಿಮಗೆ. ಮನೇಲೆ ತುಂಬ ಸ್ವೀಟ್ ಚಟ್ನಿ, ಖಾರ ಚಟ್ನಿ ಎಲ್ಲ ಹಾಕಿ ಎಷ್ಟು ಚೆನ್ನಾಗಿ ಚುರ್ಮುರಿ ಮಾಡ್ಬೋದು ಅಂತ, ಆಯಿತಾ? ಸೊ ಬನ್ನಿ ಇವಾಗ ನಾವು ಇದನ್ನು ಎಂಜಾಯ್ ಮಾಡೋಣ.
Okay friends, so welcome back. And yes, recipe ನೋಡ್ಕೊಂಬಂದ್ರಲ್ಲ, ತುಂಬಾ ಸಿಂಪಲ್ ರೆಸಿಪಿ. ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅಂತ. ಡೆಫಿನೆಟ್ಲಿ ಟ್ರೈ ಮಾಡಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಸೊ ನನ್ನ ವಾಚಸ್ ಬಗ್ಗೆ ಕೇಳ್ತಾ ಇದ್ರಿ ತುಂಬ ಜನ, ಲೈಕ್ ನಾನು ರೀಸೆಂಟ್ಲಿ ಪರ್ಚೇಸ್ ಮಾಡಿದಂಥ, ಅಂದರೆ ನನ್ನ birthday ಗೆ ಗಿಫ್ಟ್ ಮಾಡಿದಂಥ ವಾಚ್ ಬಗ್ಗೆ. ಸೊ ನನ್ನ birthday ಗೆ ಗಿಫ್ಟ್ ಮಾಡಿದಂಥ ವಾಚ್ ಬಂದ್ಬಿಟ್ಟು ಇದು ಈ ರೀತಿ ಆಗಿದೆ ನೋಡಿ. ಒಂದು ಸೆಕೆಂಡ್. ಸೊ ಇದು ಬೇಸಿಕಲಿ ಬಂದು ಫಾಸಿಲ್ ವಾಚ್. ಆ್ಯಂಡ್ ಇದ್ರದ್ದು ಕಂಪ್ಲೀಟ್ ಇದು ಬಂದು ಫಾಸಿಲ್ ಜೆನ್ 6 ಆಯಿತಾ. ಸೊ ಇವಾಗ ಜೆನ್ 6 ನಡೀತಾ ಇರೋದು ರೀಸೆಂಟ್ಲಿ. ಸೊ ಜೆನ್ 6ನ ತಗೊಂಡೆ. ಇದ್ರದ್ದು ಡಯಲ್ ಬಂದ್ಬಿಟ್ಟು ನಿಮಗೆ ಒಂದು 10 ರುಪಿ ಕಾಯಿನ್ ಇರುತ್ತಲ್ಲ, 10 ರುಪಿ ಕಾಯಿನ್ ಅಷ್ಟು ದೊಡ್ಡದು ಇದ್ರದ್ದು ಡಯಲ್ ಬರುತ್ತೆ. ಅಂದರೆ ಈ ಬ್ಲ್ಯಾಕ್ ಡಯಲ್, ಅದ್ರ ಮೇಲೆ ಮತ್ತೆ ಈ ಥರ ಚಿಕ್ಕ ಚಿಕ್ಕ ಸ್ಟೋನ್ಸ್ನ ಮಾಡಿರೋವಂಥದ್ದು. ಸೊ ಜೆನ್ 6 ಬರ್ತಾ ಇರೋದೇ, ಲೈಕ್ ವುಮೆನ್ ವಾಚ್ ಬರ್ತಾ ಇರೋದೇ ಹೀಗೆ. ಆ್ಯಂಡ್ ತುಂಬಾ ಚೆನ್ನಾಗಿದೆ. ನಂಗೆ ಇದ್ರ ಜೊತೆಗೆ ಬೇಸಿಕಲಿ ಗೋಲ್ಡ್ ಬೆಲ್ಟ್ ಇರೋದನ್ನ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಗೋಲ್ಡ್ ಬೆಲ್ಟ್ದು ಕಾಸ್ಟ್ ಬಂದು 25,000. ಇದ್ರದ್ದು ಕೂಡ ಕಾಸ್ಟ್ ಬಂದು, ಈ ಒಂದು ವಾಚ್ದು ಕೂಡ ಕಾಸ್ಟ್ ಬಂದು 25,000. ಆದರೆ ಗೋಲ್ಡ್ ಬೆಲ್ಟಲ್ಲಿ ಡಿಸ್ಕೌಂಟ್ ಇರಲಿಲ್ಲ, ಇದರಲ್ಲಿ ಡಿಸ್ಕೌಂಟ್ ಇದರಲ್ಲಿ ಅಂದರೆ ಗೋಲ್ಡ್ ಚೈನ್ ಬೆಲ್ಟ್ ಬಿಟ್ಟು ಬೇರೆ ಯಾವುದೇ ನೀವು ಸ್ಟ್ರಾಪ್ನ ಹಾಕ್ಕೊಂಡ್ರೆ, ಲೈಕ್ ಈ ಥರ ಬೆಲ್ಟ್ ಸ್ಟ್ರಾಪ್ನೆಲ್ಲ ಹಾಕ್ಕೊಂಡ್ರೆ ಇದಕ್ಕೆಲ್ಲ 50% ಡಿಸ್ಕೌಂಟ್ ಇತ್ತು. ಆ್ಯಂಡ್ ಗೋಲ್ಡ್ ಸ್ಟ್ರಾಪ್ದೇ ಚೈನ್ ಸ್ಟ್ರಾಪ್ನೇ ತೊಗೊಂಡ್ರೆ ಅದು ಲೈಕ್ 25,000 ಅಷ್ಟೇ ಇದ್ದಿದ್ದು. ಸೊ ಆನ್ಲೈನ್ ಕೂಡ ನೋಡಿದ್ವಿ ಆ್ಯಂಡ್ ಆಫ್ಲೈನ್ ಕೂಡ ಹೋಗ್ಬಿಟ್ಟು ಅಲ್ಲಿ ನೋಡಿದಾಗ ಇಲ್ಲೇ ನೆಕ್ಸಸ್ ಮಾಲಲ್ಲೇ ನೋಡಿದ್ದು. ಸೊ ಅಷ್ಟೇ ಇತ್ತು. ಸರಿ, ಬಟ್ ನಮಗೆ ಅಂಗಡಿಯವರೇ ಸಜೆಸ್ಟ್ ಮಾಡಿದ್ರೆ ನಮಗೂ ಕೂಡ ಅನ್ನಿಸ್ತು ದಟ್ ನಾವು ಇದನ್ನೇ ತಗೊಂಡು ಸೇಮ್ ಟು ಸೇಮ್, ಲೈಕ್ ಏನು ಫೀಚರ್ಸ್ ಡಿಫ್ರೆನ್ಸ್ ಇಲ್ಲ, ಡಯಲ್ ಡಿಫ್ರೆನ್ಸ್ ಇಲ್ಲ, ಏನೂ ಇಲ್ಲ, ಜಸ್ಟ್ ಸ್ಟ್ರಾಪ್ ಆ್ಯಡ್ ಮಾಡಿದ್ರೆ ಅಷ್ಟೇ 25K ಅದು. ಸೊ ಏಂತಿಗೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಸೊ ಇದನ್ನು ತಗೊಂಡು ಬೇಕಾದರೆ ನಾವು ಎಕ್ಸ್ಟ್ರಾ ಸ್ಟ್ರಾಪ್ ಮತ್ತು ಆರ್ಡರ್ ಮಾಡ್ಕೋಬೋದು ಅದನ್ನ. ಸೊ ಎಕ್ಸ್ಟ್ರಾ ಸ್ಟ್ರಾಪ್ ಬಂದು ಅದಕ್ಕೆ 3,000 ಆರ್ 4,000 ಏನೋ ಆಗುತ್ತೆ. ಸೊ 3,000ಗೆ ಮತ್ತೆ ಸ್ಟ್ರಾಪ್ನ ತಗೊಂಡು ಅದಕ್ಕೆ ಅಟ್ಯಾಚ್ ಮಾಡ್ಕೋಬೋದು ಅಂತ ಹೇಳಿ ಈ ರೀತಿಯಾಗಿ ತಗೊಂಡೆ. ಸೊ ಗೋಲ್ಡ್ ಸ್ಟ್ರಾಪ್ನ ಆರ್ಡರ್ ಮಾಡಿದ್ದೀನಿ, ನೋಡೋಣ ಅದು ಬಂದ ಮೇಲೆ, because ಅದು ಬರೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಹೇಳಿದ್ರು. ಅದ್ರದ್ದು ಆರ್ಡರ್ ಪ್ಲೇಸ್ಮೆಂಟ್ಗೆ ಒಂದು 15 ಡೇಸ್ ತೊಗೊಳುತ್ತೆ, ಅದಾದ ನಂತರನೇ ನಾವು ತರಿಸ್ಕೊಂಡು ಕೊಡ್ಬೋದು ಅಂತ ಹೇಳಿದ್ರು. ಸರಿ ಆಯಿತು, ನಮಗೆ ಹೇಳಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಆ್ಯಂಡ್ ಅದು ಆ ಗೋಲ್ಡ್ ಸ್ಟ್ರಾಪ್ ಹಾಕಿದಾಗಲೂ ಅಷ್ಟೇ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ಕೈ, ನೋಡಿರ್ತೀರ ನೀವು. ಬಟ್ ಈ ರೀತಿ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇದರಲ್ಲಿ ಬಂದು ಎಲ್ಲ ಫೀಚರ್ಸು ಇದೆ, ಲೈಕ್ ತುಂಬಾ ಅಪ್ಡೇಟೆಡ್ ವರ್ಷನ್ ಹೇಳ್ಬೋದು ಜೆನ್ 6ನ. ತುಂಬಾ ಒಳ್ಳೊಳ್ಳೆ ಫೀಚರ್ಸ್ ಇದೆ. ಇದರಲ್ಲಿ ನಾನು ಅಲೆಕ್ಸಾ ಕೂಡ ಆಪ್ರೇಟ್ ಮಾಡ್ಬೋದು, ಬೇರೆ ಬೇರೆ ಆ್ಯಪ್ಸ್ನ ಆಪ್ರೇಟ್ ಮಾಡ್ಬೋದು ಈ ಒಂದು ವಾಚ್ ಮೂಲಕ. ಸೊ Like amazing features. And ನನಗೆ ಒಂದು Gen 5 ಬಂದಾಗ್ಲಿಂದನೂ ಲೈಕ್ ಓಕೆ ತಗೋಬೇಕು, ನನಗೆ ಫಾಸಿಲ್ದು ಈ ವಾಚ್ ತಗೋಬೇಕು ಪುನಿ ಅಂತ ಹೇಳ್ತಾನೆ ಇರ್ತಿದ್ದೆ. ಬಟ್ ಇನ್ಫ್ಯಾಕ್ಟ್ ಪುನೀತ್ಗೂ ಅಷ್ಟೇ, ಅದು Gen 5 ಇದ್ದಾಗ್ಲಿಂದನೂ ಅವ್ರಿಗೆ ಫಾಸಿಲ್ ಈ ವಾಚ್ ತಗೋಬೇಕು ತಗೋಬೇಕು ಅಂತ ಇತ್ತು. ಬಟ್ Gen 5ದು ನಾವು ತಗೊಳಕ್ಕಾಗಲಿಲ್ಲ ಆವಾಗ. ಸರಿ ಬೇಡ ಬಿಡು, ನೋಡೋಣ ಆಮೇಲೆ, ಯಾಕೆ ಇಷ್ಟು ಖರ್ಚು ಮಾಡಬೇಕು ಅಂತ ಅವಾಗ ಅನಿಸ್ತಾ ಇತ್ತು. ಬಟ್ ಇವಾಗ ಓಕೆ ಫೈನ್, ಇರೋದೊಂದು ಲೈಫು ಏನು ತಗೊಂಡ್ಬಿಡೋಣ ಬಿಡು ಅಂತ ಹೇಳ್ಬಿಟ್ಟು ನಾನು ಕೂಡ Gen 6 ಈ ಒಂದು ಫಾಸಿಲ್ ವಾಚ್ನ ತಗೊಂಡೆ. ಆ್ಯಂಡ್ ನನ್ನ ಜೊತೆ ಪುನೀತ್ ಕೂಡ ತಗೊಂಡ್ರು. ಸೊ ನಾವಿಬ್ಬರು ತಗೊಂಡ್ವಿ. ಪುನೀತ್ ಬಂದು ಈ ರೀತಿಯಾಗಿದೆ. ಸೊ ಮೆನ್ ಅವರ ಡಯಲ್ ಬಂದು ಈ ರೀತಿಯಾಗಿರುತ್ತೆ. ಅವ್ರದ್ದು ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಸ್ಟೈಲಿಶ್. ಆ್ಯಂಡ್ ಇದು ಬಂದು ಲೆದರ್ ಕೋಟೆಡ್ ಆಯಿತಾ, ಮೇಲ್ಗಡೆ ಬಂದ್ಬಿಟ್ಟು ಲೆದರ್ ಇದೆ. ಆ್ಯಂಡ್ ಹಿಂದೆಗಡೆ ನೋಡಿದ್ರೆ ನೀವು ಈ ಥರ ಸಿಲಿಕಾನ್ ಸ್ಟ್ರಾಪ್ ಇರೋದ್ರಿಂದ ಹಾಳಾಗೋದಿಲ್ಲ. ಕಂಪ್ಲೀಟ್ ಲೆದರ್ದು ಬೇಕಿತ್ತು ಪುನೀತ್ಗೆ, ಕಂಪ್ಲೀಟ್ ಲೆದರ್ ಕೂಡ ನೋಡಿದ್ವಿ. ಬಟ್ ಅವರು ಆಮೇಲೆ ಎಕ್ಸ್ಪ್ಲೇನ್ ಮಾಡಿದ್ರು, ಕಂಪ್ಲೀಟ್ ಲೆದರ್ ಬಂದು ನಾವು ಹಾಕೊಳ್ತಾ ಹಾಕೊಳ್ತಾ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಒಂಥರ ಆಗ್ಬಿಡುತ್ತೆ, ನೀರೇನಾದರೂ ಬಿದ್ರೂ ಅದು ಬೇಗನೆ ಹಾಳಾಗ್ಬಿಡುತ್ತೆ. ಸೊ ಅದಕ್ಕಿಂತ ನೀವು ಈ ರೀತಿಯಾಗಿ ತಗೊಳ್ಳಿ ಅಂತ ಹೇಳಿದ್ರು. ಆ್ಯಂಡ್ ಇದು ಕೂಡ ಅಷ್ಟೇ ಪುನೀತ್ಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಒಂದು ವಾಚ್. ಸೊ ಇದು ಕೂಡ ಅಷ್ಟೇ ಫಾಸಿಲ್ದು Gen 6 male. And one second, ಅವ್ರದ್ದೆಲ್ಲ ಕಂಪ್ಲೀಟ್ ಸೆಟ್ಟಿಂಗ್ಸ್ ಆಗಿದೆ. ಸೊ ಇದು ಬಂದು ಪುನೀತ್ದು Fossil Gen 6 male and ನಂದು ಬಂದು Fossil Gen 6 female. So ಇದನ್ನ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದಾ ಅಂತ ಕೇಳ್ಬೋದು ತುಂಬ ಜನ. ಡೆಫಿನೆಟ್ಲಿ ಆನ್ಲೈನಲ್ಲಿ ಇದೆ, ನಿಮಗೆ ಫಾಸಿಲ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು, ಅಥವಾ ಅಮೆಝಾನ್ ವೆಬ್ಸೈಟಲ್ಲೂ ಪರ್ಚೇಸ್ ಮಾಡ್ಬೋದು. ನಾನು ನಿಮಗೆ ಗೈಡ್ ಮಾಡೋದೇನಪ್ಪ ಅಂದರೆ, ಬೆಸ್ಟ್ ಏನಪ್ಪ ಅಂದರೆ ನೀವು ಫಾಸಿಲ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಆನ್ಲೈನ್ ತಗೊಳ್ಳೋದಕ್ಕಿಂತ ಆಫ್ಲೈನೇ ಹೋಗ್ಬಿಟ್ಟು ಒಮ್ಮೆ ನೋಡಿ, ನಿಮ್ಗೆ ಇಷ್ಟ ಆದರೆ ಅದಾದಮೇಲೆ ಆನ್ಲೈನ್ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಬಟ್ ಇದು ಮಾತ್ರ ಸಖತ್ತು ಸ್ಟೈಲಿಶ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇದಕ್ಕೆ ನಾವು ಕೊಟ್ಟಿದ್ದಂಥ ಪ್ರೈಸ್ ಎಷ್ಟು ಅಂದರೆ, ಎರಡು ವಾಚ್ಗೆ ಸೇರಿ 25,000 ಪೇ ಮಾಡಿದ್ದೀನಿ. ಸೊ ಲೈಕ್ ಫ್ಲಾಟ್ 50% ಆಫ್. ಇವಾಗ ವ್ಯಾಲೆಂಟೈನ್ಸ್ ಡೇಯಿಂದ ಈ ಆಫರ್ ಸ್ಟಾರ್ಟ್ ಆಗಿರೋದು ಅಂತ ಹೇಳ್ತಾ ಇದ್ರು. ಸೊ ಫ್ಲಾಟ್ 50% ಆಫ್ ಈ ಒಂದು ವಾಚ್ಗೆ. ಸೊ 12,500 ಪ್ಲಸ್ 12,500 ಟೋಟಲ್ ಆಗಿ 25,000 ಪೇ ಮಾಡಿದ್ದೀವಿ. ಸೊ ಎಸ್, ಇದು ಬಂದು ನನ್ನ ವಾಚ್ ನೋಡಿ ಎಷ್ಟು ಸ್ಟೈಲಿಶ್ ಆಗಿ ಕಾಣಿಸುತ್ತಲ್ಲ, ಸಕ್ಕತ್ತಾಗಿ ಕಾಣುತ್ತೆ. ಇನ್ಫ್ಯಾಕ್ಟ್ ನನಗೆ ಈ ಒಂದು ಒಂಥರ ಲ್ಯಾವೆಂಡರಿಶ್ ಕಲರ್ ಆರ್ ಲೈಲ್ಯಾಕ್ ಕಲರ್ ಏನೋ ಅನ್ಬೋದು, ಲ್ಯಾವೆಂಡರ್ ಕಲರೇ. ಸೊ ಆ ರೀತಿಯಾದಂಥ ಲೈಟಿಶ್ ಲ್ಯಾವೆಂಡರ್ ಕಲರ್ ಇದರದ್ದು ಸ್ಟ್ರ್ಯಾಪ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಸಖತ್ ಇಷ್ಟ ಆಯಿತು ನನಗೆ. ಸೊ ನನ್ನ ಗಂಡ ಕೊಡಿಸಿದಂಥ ಗಿಫ್ಟ್ ನನಗಿದು. ಅದೇನೋ ಗೊತ್ತಿಲ್ಲ, ನಾನು ಒಂದ್ಸತಿ ಹೇಳಿದೆ ಅವ್ರಿಗೆ ಅಷ್ಟೇ, ಲೈಕ್ birthdayಗೆ 3-4 ಡೇಸ್ ಬ್ಯಾಕ್ ಹೇಳಿದೆ ನನಗೆ, ಪುನಿ ನನಗೆ ಇದು ವಾಚ್ ಬೇಕು, ನನಗೆ ಇದು ಕೊಡಿಸು ನೀನು birthdayಗೆ ಅಂತ. ಆವಾಗ ಸರಿ ಆಯಿತು ಅಂತ ನೋಡಿದ್ರು. ಜನ್ವಿ ಬೇಕಾ ಇಷ್ಟು ಅಂತ ಅಂದರು, ಒಂದೇ ಮಾತು ಹೇಳಿದ್ದು. ಸೊ ನಾನು ಪುನಿ ಇರೋದೊಂದು ಲೈಫು, ಏನ್ರಿ ಮಾಡ್ತೀಯಾ ಅಂತ ಅಂದೆ, ಅಷ್ಟೇ ಹೇಳಿದ್ದು. ಸರಿ ಆಯಿತು ಬಿಡು, ಸಂಡೇ ಹೋಗೋಣ ಅಂತ ಅಂದ್ಬಿಟ್ಟು ಮತ್ತೆ ಸಂಡೇ ಹೋಗಿ, ಅಂದರೆ ನನ್ನ birthdayಗೆ ಒಂದು ದಿವಸ ಮುಂಚೆ ಹೋಗಿ ಕೊಡ್ಸ್ಕೊಂಡು ಬಂದಿದ್ದು. ಪುನೀತ್ಗೆ ಹೇಗಪ್ಪ ಅಂದರೆ ಗಿಫ್ಟ್ ಅನ್ನೋದು ನಾವು ಒಂದು ಒಕೇಶನ್, ಓಕೆ birthday, ಆ್ಯನಿವರ್ಸರಿ ಈ ರೀತಿನೇ ಕೊಡಿಸ್ಬೇಕು ಅಂತ ಇಲ್ಲ. ನಮ್ಗೆ ಇಷ್ಟ ಆಯ್ತಾ ನಾವು ಕೊಡಬೇಕು, ಅಥವಾ ನಿನಗೆ ಇಷ್ಟ ಆಯ್ತಾ ನೀನು ನಾನು ಕೇಳಿ ಇಸ್ಕೋ ಅಂತ ಹೇಳ್ತಾರೆ. ಸೊ ಆ ರೀತಿ ಇರ್ತಾರೆ ಒಬ್ಬೊಬ್ಬರು, ಒಂದೊಂದು ಥರ ಮೆಂಟ್ಯಾಲಿಟಿ, ಒಬ್ಬೊಬ್ರಿಗೆ ಒಂದೊಂದು ಥರ ಯೋಚನೆ ಅಲ್ವಾ. So that's okay. But is finally ನನ್ನ ವಾಚ್ ನನಗೆ ಸಿಕ್ತಲ್ಲ, ಅದೇ ಒಂಥರ ಖುಷಿ, ಚೆನ್ನಾಗಿದೆ. ಸೊ ಫಾಸಿಲ್ದು ನಾನಲ್ಲಿ ತುಂಬ ಬೇರೆ ಬೇರೆ ಅನಲಾಗ್ ವಾಚಸ್ ಕೂಡ ನೋಡಿದೆ. ಅನಲಾಗ್ ವಾಚಸ್ ಕೂಡ ತುಂಬ ಚೆನ್ನಾಗಿದೆ. ನೀವು ಡೆಫಿನೆಟ್ಲಿ ಟ್ರೈ ಮಾಡಿ ಒಮ್ಮೆ ಹೋಗ್ಬಿಟ್ಟು. ನಿಮ್ಮ ಮನೆ ಹತ್ರ ಫಾಸಿಲ್ ಶೋರೂಮ್ ಎಲ್ಲಾದರೂ ಇದ್ದರೆ ತುಂಬಾ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಎಸ್, ಇದು ಬಂದು ನನ್ನ birthday gift. And Lachchu ನಂದು ಕೂಡ ಒಂದು ಫ್ರಾಕ್ನ ನನಗೆ ಗಿಫ್ಟ್ ಮಾಡಿದರು. ಬಟ್ ಏನಪ್ಪ ಅಂದರೆ ಅದು ಫ್ರಾಕ್ ಸ್ವಲ್ಪ ಸೈಜ್ ಇಶ್ಯೂ ಆಯಿತು ಅಂತ ರಿಟರ್ನ್ ಮಾಡಿದೆ. ಸೊ ಅದು ಬಂದಮೇಲೆ ಡೆಫಿನೆಟ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ಫ್ರಾಕ್ ಏನು ಅಂತ. ಅದು ನಾನು ಅವಾಗಲೇ ವೀಡಿಯೋ ಮಾಡ್ಕೋಬೇಕಿತ್ತು, ಬಟ್ ಅವತ್ತು ಮರ್ತೋಯ್ತು, ಮತ್ತೆ ಅವ್ರು ತೊಗೊಂಡು ಹೋಗ್ಬಿಟ್ರು ನೆನ್ನೆ, ಲೈಕ್ ರಿಟರ್ನ್ ಮಾಡಿದ್ವಲ್ಲ. ಸೊ ಅದು ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ ಲಚ್ಚು ನಂದು ನನಗೆ ಏನು ಗಿಫ್ಟ್ ಮಾಡಿದ್ರು ಅಂತ. ಬಟ್ ಲಚ್ಚು ನಂದು ಕೂಡ ನನಗೆ ಒಂದು ತುಂಬ ಪ್ರೆಷಿಯಸ್ ಆದಂಥ ಗಿಫ್ಟ್, ಲೈಕ್ ನನ್ನ ಲೈಫ್ ಲಾಂಗ್ ಅದನ್ನು ಹೋದ ವರ್ಷ ಅವ್ರು ಗಿಫ್ಟ್ ಮಾಡಿದ್ದು, ಇಲ್ಲಿವರೆಗೂ ನಾನು ಅದನ್ನ ಬಿಚ್ಚೇ ಇಲ್ಲ. ಸೊ ಅದು ಬಂದು ಈ ಒಂದು ರಿಂಗ್ ತುಂಬಾ ಚೆನ್ನಾಗಿದೆ. ಈ ರಿಂಗ್ ಕೂಡ ಅಷ್ಟೇ, ನಂಗೆ ಸಖತ್ ಇಷ್ಟ ಈ ರಿಂಗು. ಸೊ ಲೈಕ್ ಡೈಲಿ ಹಾಕ್ಕೊತೀನಿ ನಾನು ಅದನ್ನ. ನನ್ನ ತಂಗಿರು <laughs> ನನ್ನ ಜೊತೆನೇ ಇದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಎಸ್, ಆ್ಯಂಡ್ ಈ ವರ್ಷ ನನಗೆ ಒಂದು ತುಂಬಾ ಕ್ಯೂಟ್ ಆಗಿರುವಂಥ ಫ್ರಾಕ್ನ ಕೂಡ ಗಿಫ್ಟ್ ಮಾಡಿದ್ರು. ಸೊ ಅದೊಂದು ಸ್ವಲ್ಪ ಸೈಜ್ ಇಶ್ಯೂಯಿಂದ ನಾವು ರಿಟರ್ನ್ ಮಾಡೋದಾಯಿತು. ಬಟ್ ಡೆಫಿನೆಟ್ಲಿ ಅದು ವಾಪಸ್ ಬಂದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಎಸ್ ಫ್ರೆಂಡ್ಸ್, ಇದಷ್ಟು ಬಂದು ನನ್ನ birthday gifts. ನಾನು ತುಂಬ ಮುಂಚೆ ಎಲ್ಲ ತುಂಬ ಜಾಸ್ತಿ gifts ಇದು ಮಾಡ್ತಿದ್ದೆ. ಇವಾಗ ಗಿಫ್ಟ್ ಏನಪ್ಪ ಅಂದರೆ ನಂಗೆ ಏನೇ ಬೇಕಿದ್ರು ನಾನೇ ಪರ್ಚೇಸ್ ಮಾಡ್ಕೊತೀನಿ. ನನಗೆ ಓಕೆ ನಂಗೆ ಇದು ಬೇಕು ಅಂತ ಅನ್ನಿಸ್ತಾ ನಾನೇ ಹೋಗಿ ತೊಗೊಂಡ್ಬಿಡ್ತೀನಿ. ಸೊ ಇವಾಗ ಆ ಗಿಫ್ಟ್ ಅನ್ನೋದು ಜಾಸ್ತಿ ಇಲ್ಲ. ಬಟ್ ಕೆಲವೊಮ್ಮೆ ಸರ್ಪ್ರೈಸಿಂಗ್ಲಿ ಯಾರಾದರೂ ಕೊಟ್ಟಾಗ ತುಂಬಾ ಖುಷಿ ಆಗುತ್ತೆ. ಓಕೆ, ಸೊ ಎಸ್, ಇದು ಬಂದು ನನ್ನ ವಾಚ್ ಬಗ್ಗೆ ನೀವು ಕೇಳ್ತಿದ್ದಂಥ ಎಲ್ಲ ಇನ್ಫಾರ್ಮೇಷನು ಹೇಳಿದ್ದೀನಿ ಅಂತ ಅನ್ಕೊಂತೀನಿ. ಅದರದ್ದು ಪ್ರೈಸ್ ಮತ್ತು ಎಲ್ಲಿ ಪರ್ಚೇಸ್ ಮಾಡಿದೆ ಅಂತೆಲ್ಲ. ಆ್ಯಂಡ್ ಫೀಚರ್ಸ್ ಮಾತ್ರ ಹೇಳ್ತೀನಿ, ಸೀರಿಯಸ್ಲಿ ತುಂಬ ಒಳ್ಳೊಳ್ಳೆ ಫೀಚರ್ಸ್ ಇದೆ. ಸೊ ಟ್ರೈ ಮಾಡಿ ನಿಮಗೆ ಇಷ್ಟ ಆದರೆ ಅಂತ ಹೇಳ್ತೀನಿ. ಆ್ಯಂಡ್ ಬನ್ನಿ ಇವಾಗ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡೋಣ. ಓಕೆ, ಸೊ ಇವಾಗ ನಮ್ಮ ಇದನ್ನಂತೂ ನೋಡಿದ್ರೆ ತಲೆ ಸುತ್ತೆ ಬಿದ್ದೋಗ್ಬಿಡ್ತೀನಿ. Because ಇದನ್ನ ಎಷ್ಟು ಸತಿ ಜೋಡಿಸಿದೀವೋ ಅದೆಷ್ಟು ಸತಿ ಹಾಳಾಗುತ್ತೆ ಅಂತ ಗೊತ್ತಿಲ್ಲ. ಅದೆಲ್ಲ ನಮ್ಮ ಡಿಸೈನರ್ ಸ್ಯಾರೀಸ್ ಇಲ್ಲೆಲ್ಲ ಫುಲ್ಲು. ಇದನ್ನೆಲ್ಲ ಮತ್ತೆ ಇನ್ನೊಂದ್ಸತಿ ಜೋಡಿಸ್ಬೇಕು. ಆ್ಯಂಡ್ ಫ್ರೆಂಡ್ಸ್, ಎಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. ತುಂಬಾ gifts ಆಯ್ತು ಅನ್ಸುತ್ತೆ ಈ ವ್ಲಾಗಲ್ಲಿ, ಬಟ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ನಿಮ್ಗೆ ಏನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಒಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಕಾಮೆಂಟ್ ಮಾಡಿ ತಿಳಿಸಿ ಯಾವ ಗಿಫ್ಟ್ ಜಾಸ್ತಿ ಇಷ್ಟ ಆಯಿತು ಆ್ಯಂಡ್ ಹೇಗೆ ಅನ್ನಿಸ್ತು ಅಂತ ಎಲ್ಲ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ. ಅಲ್ಲಿ ತನಕ bye, take care and please ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯ್ತಾ? ಬಾಯ್.